ವಿಮುಕ್ತ ದೇವದಾಸಿ ಮಹಿಳಾ ವೇದಿಕೆ ಗದಗ ಘಟಕದ ವತಿಯಿಂದ ವಿಮುಕ್ತ ದೇವದಾಸಿ ತಾಯಂದಿರ ಮತ್ತು ಮಕ್ಕಳ ವಿಮೋಚನಾ ಕಾರ್ಯಾಗಾರ ಮತ್ತು ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ದಿನಾಂಕ ಆರು ಹನ್ನೆರಡು ಎರಡು ಸಾವಿರದ ಇಪ್ಪತ್ತೈದರಂದು ಗದಗ ನಗರದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ಮಹಿಳಾ ಅಭಿವೃದ್ಧಿ ನಿಗಮ ವಿಮುಕ್ತ ದೇವದಾಸಿ ಮಹಿಳಾ ವೇದಿಕೆ ಇವರುಗಳ ಸಂಯುಕ್ತ ಆಶ್ರಯದಲ್ಲಿ ನಡೆದ ವಿಮುಕ್ತ ದೇವದಾಸಿ ತಾಯಂದಿರ ಮತ್ತು ಮಕ್ಕಳ ವಿಮೋಚನಾ ಕಾರ್ಯಾಗಾರ ಮತ್ತು ಜಿಲ್ಲಾ ಮಟ್ಟದ ಪದಾಧಿಕಾರಿಗಳ ಪದಗ್ರಹಣ, ಮಾಜಿ ದೇವದಾಸಿ ತಾಯಂದಿರ ಪ್ರಮಾಣ ಪತ್ರ ವಿತರಣೆ ಹಾಗೂ ವಿಮುಕ್ತ ಧ್ವನಿ ದಿನಪತ್ರಿಕೆ ಬಿಡುಗಡೆ ಕಾರ್ಯಕ್ರಮ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಜಿಲ್ಲಾ ದಲಿತ ಯುವ ಮುಖಂಡರು ಆದ ರಮೇಶ್ ಎಂ ಕಡಿಮನಿ ಮಾತನಾಡಿ, ದೇವದಾಸಿ ತಾಯಂದಿರು ಬಹಳ ಹಿಂದಿನ ಕಾಲದಿಂದಲೂ ಕೂಡ ತುಳಿತಕ್ಕೆ ಒಳಗಾಗಿ ಶಿಕ್ಷಣದಿಂದ ವಂಚಿತರಾಗೋದ್ರ ಜೊತೆಗೆ ತಾವುಗಳು ಮೂಢ ನಂಬಿಕೆಗೆ ಒಳಗಾಗಿದ್ದೀರಿ. ದೇವರುಗಳ ಹೆಸರಲ್ಲಿ ಮುತ್ತು ಕಟ್ಟೋದ್ರ ಮೂಲಕ ದೇವದಾಸಿಯರು ಎನ್ನೋದ್ರ ಮೂಲಕ ಶೋಷಣೆಗೆ ಒಳಗಾಗಿ ಎಷ್ಟೋ ಅವಮಾನವನ್ನ ಕಷ್ಟ ಕಾರ್ಪಣ್ಯಗಳನ್ನ ಎದುರಿಸ್ತಾ ಇದ್ದೀರಿ. ಇನ್ನು ಮುಂದೆ ಆದ್ರೂ ನಿಮ್ಮ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಕೊಡಿಸಿ, ಅನೇಕ ನಿಗಮದಿಂದ ಬರುವ ಸಾಲ ಮತ್ತು ಭೂಮಿ ಅನೇಕ ಸೌಲಭ್ಯಗಳನ್ನ ಪಡೆದುಕೊಳ್ಳ್ರಿ. ನಾನು ಸದಾ ಈ ಒಂದು ವಿಮುಕ್ತ ದೇವದಾಸಿ ತಾಯಂದಿರ ಸಂಘಟನೆಯಲ್ಲಿ ಪದಾಧಿಕಾರಿಯಾಗಿ ಸದಾ ನಿಮ್ಮೊಂದಿಗೆ ಇರ್ತೀನಿ ಅಂತ ಮಾತನಾಡಿದರು.
ಏನು ಕಟ್ತಾ ದೇವದಾಸಿ ಮಹಿಳಾ ವೇದಿಕೆ ಕೊಟ್ಟ ದೇವದಾಸಿ ತಾಯಂದಿರ ಒಂದು ಕಮಿಟಿ ಮಾಡ್ಕೊಂಡು ಕಮಿಟಿ ಮಾಡ್ಕೊಂಡು ಆಮೇಲೆ ಅವರು ಮಕ್ಕಳು ಮಾಡ್ಕೊಂಡು ನಾವು ಇರ್ತೀವಿ. ಹಾಗಾಗಿ ದೇವದಾಸಿ ತಾಯಂದ್ರ ಕಮಿಟಿ ಮಾಡಕ್ಕೆ ಕರೆದಿದ್ದೀವಿ. ಅಂದ್ರೆ ಇನ್ನೊಂದಿಷ್ಟು ವಿಷಯ ಏನಂದ್ರೆ, ಈಗ ಕಮಿಟಿ ಕಟ್ಟಿ ನಾವು ಯಾರ ಅಧ್ಯಕ್ಷರು, ಉಪಾಧ್ಯಕ್ಷರನ್ನ, ಸಹ ಕಾರ್ಯದರ್ಶಿಗಳು, ಕಾರ್ಯದರ್ಶಿ ಮಾಡಿರ್ತೀವಿ. ನಮ್ಮ ಗದಗ ಜಿಲ್ಲೆ ಅಥವಾ ಅಥವಾ ಈಗ ಆಲ್ರೆಡಿ ಮಾಡೀವಿ, ತಾಲೂಕು ಎಲ್ಲ ಮಾಡೀವಿ, ಜಿಲ್ಲಾ ಕಮಿಟಿ ಮಾಡಕ್ಕೆ. ಆ ಕಾರಣಕ್ಕೆ ಈಗ ಏನು ಜಿಲ್ಲಾ ಕಮಿಟಿ ಕಟ್ತೀವಲ್ಲ, ಜಿಲ್ಲಾ ಕಮಿಟಿ ಕಟ್ಟಿ ಹೇಳೋದಂದ್ರೆ ಇಷ್ಟ ನನಗೆ. ಈಗ ಏನು ಜಿಲ್ಲಾ ಕಮಿಟಿ ಕಟ್ತೀವಿ, ಜಿಲ್ಲಾ ಕಮಿಟಿ ಒಳಗೆ ನಮ್ಮ ನಾವು ನಿಮ್ಗೆ ಫೋನ್ ಹಚ್ಚಿರ್ತೀವಿ. ಏನೋ ಈಗ ಸರ್ ಹೇಳಿದ್ರು ಇಂತಿಂಥ ಯೋಜನೆ, ಈಗ ನಮ್ಮ ಬೆನ್ನೆಲುಬಾಗಿ ಮಾರ್ಗದರ್ಶನ ನೀಡ್ತಾರೆ ಅವ್ರು. ಇಂತಿಂಥ ಕಾರ್ಯಕ್ರಮಗಳು ಹಿಂಗೆ ಅದಾವ, ಇಂಥ ಯೋಜನೆ ತೊಗೋಬೇಕಂತಂದು ನಾವು ಅವ್ರನ್ನ ನಾವು ಕೇಳ್ತೀವಿ, ನೀವು ನಮ್ಮ ನೀವು ಅವ್ರನ್ನ ನಾವು ಕೇಳಿ ಇವ್ರನ್ನ ಕೇಳಕ್ಕೆ ಬರ್ತಾರೆ ಸರ್ನ. ಇನ್ನು ಉಳ್ಕೆ ಜನ ಮಾರ್ಗದರ್ಶಕರು ಅದಾರ, ಇವ್ರು ಅದಾರ, ಅವ್ರು ಸಹಕಾರ ಕಾ ನೀಡ್ತಾರೆ ನಮ್ಗೆ. ಆ ಕಾರಣಕ್ಕಾಗಿ ನಮ್ಮ ವಿಮುಕ್ತ ದೇವದಾಸಿ ಮಹಿಳಾ ಸಂಘಟನೆ ಉದ್ದೇಶ ಅಂತಂದ್ರೆ, ಯಾವುದೇ ರೀತಿ ನಮ್ಮ ತಾಯಂದ್ರು ನಮ್ಗೆ ಹತ್ತು ಪೈಸೆ ಕೊಡೋ ಕೊಡಂಗಿಲ್ಲ, ಕೊಡಬೇಡ್ರಿ. ಯಾ ನನ್ನ ಹೆಸ್ರು ಹೇಳ್ಕೊಂಬಂದ್ರೆ ನೀವು ಇನ್ನೊಬ್ರಿಗೆ ನೀವು ಹತ್ತು ಪೈಸೆ ಕೊಡೋಕೆ ಹೋಗ್ರಿ. ನಿಮ್ಮ ಮಕ್ಕಳಿಗೆ ಲಗ್ನದ ಮಕ್ಕಳಿಗೆ ಅಥವಾ ಮಗಳಿಗೆ ಅಥವಾ ಲಗ್ನದ ಪ್ರೋತ್ಸಾಹ.
ಮತ್ತೋರ್ವ ಅತಿಥಿಗಳು ಆಗಿರುವಂತಹ ಗದಗ ವಿಭಾಗ ಮಟ್ಟದ ಎಸ್ಸಿ ಎಸ್ಟಿ ಘಟಕದ ದೌರ್ಜನ್ಯ ನಿಯಂತ್ರಣ ಸಮಿತಿ ಸದಸ್ಯರು ಬಸವರಾಜ್ ಮುಳ್ಳಾಳ್ ಅವರು ಮಾತನಾಡಿ, ವಿಮುಕ್ತ ದೇವದಾಸಿ ಮಹಿಳಾ ವೇದಿಕೆ ಜಿಲ್ಲಾ ಘಟಕ ಗದಗ ಈ ಒಂದು ಕಾರ್ಯಕ್ರಮ ದೇವದಾಸಿ ತಾಯಂದಿರ ನೋವು ನಲಿವುಗಳನ್ನು ಆಲಿಸೋದ್ರಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸಿದ್ದು, ತಾಯಂದಿರು ಇದರ ಸದುಪಯೋಗ ಪಡೆದುಕೊಳ್ಳುವುದರ ಜೊತೆಗೆ ಸಂಘಟನೆಯನ್ನ ಬಲಪಡಿಸಿ ಸರ್ಕಾರದಿಂದ ಬರುವ ಎಲ್ಲಾ ಸಕಲ ಸೌಲಭ್ಯಗಳನ್ನ ಪಡೆದುಕೊಳ್ಳಿ, ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಮುಂದುವರಿಸಬೇಕು ಅಂತ ನಾವೆಲ್ಲರೂ ಕೂಡ ನಿಮ್ಮೊಂದಿಗೆ ಇದ್ದೀವಿ ಅಂತ ಮಾತನಾಡಿದರು. ಗದಗ ಜಿಲ್ಲಾಧ್ಯಕ್ಷ ಸುರೇಶ್ ಚಲವಾದಿ ಅವರು ಮಾತನಾಡಿ, ಪ್ರಸ್ತುತ ಸಮಾಜದಲ್ಲಿ ದೇವದಾಸಿ ತಾಯಂದಿರಿಗೆ ಯಾಕೆ ಈ ಒಂದು ಸಂಘಟನೆ ಅವಶ್ಯಕ ಅಂತ ಹೇಳಿದ್ರೆ, ಈ ಒಂದು ಸಮಾಜದಲ್ಲಿ ಒಂದು ಬದುಕನ್ನ ಕಟ್ಟಿಕೊಳ್ಳೋದಕ್ಕೆ ಮತ್ತು ಆರ್ಥಿಕ ಸಾಮಾಜಿಕವಾಗಿ ಮುಂದುವರಿಯಲು ಸರ್ಕಾರ ಇವತ್ತು ಸಾಕಷ್ಟು ಯೋಜನೆಗಳನ್ನ ರೂಪಿಸಿದೆ. ಇವತ್ತಿನ ದಿನ ಸೌಲಭ್ಯವನ್ನ ಪಡೆದುಕೊಳ್ಳಬೇಕಾದ್ರೆ ಸರ್ಕಾರಕ್ಕೆ ನಮ್ಮ ಕೂಗು ಕೇಳಬೇಕಾದ್ರೆ ನಾವೆಲ್ಲರೂ ಕೂಡ ಒಂದಾಗಬೇಕು ಮತ್ತು ಸಂಘಟಿತರಾಗಬೇಕು, ಸರ್ಕಾರಿ ಯೋಜನೆಗಳನ್ನ ಪಡೆದುಕೊಳ್ಬೇಕು ಅಂತ ಮಾತನಾಡಿದರು. ವಿಮುಕ್ತ ದೇವದಾಸಿ ಮಹಿಳಾ ವೇದಿಕೆಯ ಜಿಲ್ಲಾ ಮುಖಂಡ ಅಭಿಷೇಕ್ ಕೊಪ್ಪದ ಮಾತನಾಡಿ, ಎಲ್ಲಾ ತಾಯಂದಿರಿಗೆ ಈ ಮೂಲಕ ಕೇಳಿಕೊಳ್ಳುವುದು ಏನಂದ್ರೆ, ನಾವು ಈಗಾಗಲೇ ಅನೇಕ ಹಿರಿಯ ಸಂಘಟಿತರ ಮಾರ್ಗದರ್ಶನದಲ್ಲಿ ಸಂಘಟನೆ ಕಟ್ಟುವ ನಿಟ್ಟಿನಲ್ಲಿ ಇದ್ದೇವೆ. ನಮ್ಮ ಉದ್ದೇಶ ನಮ್ಮ ದೇವದಾಸಿ ತಾಯಂದಿರು ಆರ್ಥಿಕ ಸಬಲರಾಗಬೇಕು ಮತ್ತು ಸರ್ಕಾರದಿಂದ ಭೂಮಿ ಮತ್ತು ಅನೇಕ ಸೌಲಭ್ಯಗಳನ್ನ ಪಡೆದುಕೊಳ್ಳಬೇಕು, ಪಡೆದುಕೊಂಡು ಆರ್ಥಿಕ ಮತ್ತು ಸಾಮಾಜಿಕವಾಗಿ ಮುಂದುವರಿಯಬೇಕೆಂಬುದು ನಮ್ಮ ಉದ್ದೇಶ ಅಂತ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ವಿಮುಕ್ತ ದೇವದಾಸಿ ತಾಯಂದಿರ ಗದಗ ಜಿಲ್ಲಾ ಮಟ್ಟದ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮ ಮತ್ತು ದೇವದಾಸಿ ತಾಯಂದಿರಿಗೆ ದೇವದಾಸಿ ದೃಢೀಕರಣ ಪ್ರಮಾಣ ಪತ್ರವನ್ನ ಅತಿಥಿಗಳಾಗಿ ಆಗಮಿಸಿದಂತಹ ರಮೇಶ್ ಕಡೆಮಣಿ, ಸುರೇಶ್ ಚಲವಾದಿ, ಬಸವರಾಜ್ ಮುಳ್ಳಾಳ್ ಅವರಿಂದ ದೇವದಾಸಿ ತಾಯಂದಿರಿಗೆ ನೀಡಲಾಗಿದೆ. ಇದೇ ಸಂದರ್ಭದಲ್ಲಿ ರಮೇಶ್ ಕಡೆಮನಿ, ಸುರೇಶ್ ಚಲವಾದಿ, ಬಸವರಾಜ್ ಮುಳ್ಳಾಳ್, ರಮೇಶ್ ನಂದಿ, ಅಭಿಷೇಕ್ ಕೊಪ್ಪದ ಸೇರಿ ವಿಮುಕ್ತ ದೇವದಾಸಿ ತಾಯಂದಿರ ನೂತನ ಸಂಘಟನೆಯ ಪದಾಧಿಕಾರಿಗಳು ಮತ್ತು ದೇವದಾಸಿ ತಾಯಂದಿರು ಉಪಸ್ಥಿತರಿದ್ದರು.